ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಹೆಸರಿಗೆ ತಕ್ಕಂತೆ ಅದು ದೊಡ್ಡ ಮನೆ. ಆ ಮನೆಯ ಮೆಟ್ಟಿಲು ಹತ್ತಿ ಬಲಕ್ಕೆ ತಿರುಗಿ ದೇವರ ಮನೆಯ ಒಳಗಡೆ ಹೋದರೆ ಅಲ್ಲಿ ಆಳೆತ್ತರದ ತೈಲವರ್ಣದ ತಾಯಿ ಭುವನೇಶ್ವರಿ ದೇವಿಯ ಚಿತ್ರಪಟ ಕಣ್ಣಿಗೆ ಬೀಳುತ್ತದೆ. ಅಚ್ಚುಕಟ್ಟಾಗಿ ಕಟ್ಟು ಹಾಕಿಸಿ ಇಟ್ಟಿರುವ ದೇವಿಯ ಚಿತ್ರಪಟದ ಮುಂದೆ ಸದಾ ಕನ್ನಡದ ದೀಪ ಬೆಳಗುತ್ತಲೇ ಇರುತ್ತದೆ. ಹೌದು, ಆ ಮನೆತನ ಬೇರೆ ಯಾವುದೂ ಅಲ್ಲ, ಜಕ್ಕಲಿ ಗ್ರಾಮದ ದೊಡ್ಡಮೇಟಿ ಮನೆತನ. ಬನ್ನಿ, ಈ ಮನೆಯ ಕನ್ನಡದ ಕಟ್ಟಾಳು ಸ್ವಾತಂತ್ರ್ಯ ಹೋರಾಟಗಾರ ಅಂದಾನಪ್ಪ ದೊಡ್ಡಮೇಟಿಯವರ ಬಗ್ಗೆ ತಿಳಿದುಕೊಳ್ಳೋಣ. ಕರ್ನಾಟಕ ಏಕೀಕರಣಕ್ಕೆ ಗದಗ ಜಿಲ್ಲೆಯ ಕೊಡುಗೆ ಅಪಾರ. ಅದರಲ್ಲೂ ನರೇಗಲ್ ಹೋಬಳಿಯ ಜಕ್ಕಲಿ ಗ್ರಾಮದ ಕೊಡುಗೆ ಮರೆಯುವಂತಿಲ್ಲ. ಅಂದಾನಪ್ಪ ದೊಡ್ಡಮೇಟಿಯವರು ಅಂದಿನ ಧಾರವಾಡ, ಇಂದಿನ ಗದಗ ಜಿಲ್ಲೆಯ ರೋಣ ತಾಲೂಕಿನ ಜಕ್ಕಲಿ ಗ್ರಾಮದಲ್ಲಿ ಹತ್ತೊಂಬತ್ತು ನೂರ ಎಂಟು ಮಾರ್ಚ್ ಎಂಟರಂದು ಜನಿಸಿದರು. ಗಾಂಧೀಜಿಯವರ ತತ್ವಗಳಿಂದ ಪ್ರೇರಿತರಾದಂತಹ ಅಂದಾನಪ್ಪ ದೊಡ್ಡಮೇಟಿಯವರು ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ಅಸಹಕಾರ ಆಂದೋಲನ ಮತ್ತು ಸತ್ಯಾಗ್ರಹಗಳಲ್ಲಿ ಭಾಗವಹಿಸಿದ್ದರು. ಮುಂದೆ ಕಾನೂನುಭಂಗ ಚಳುವಳಿಯಲ್ಲಿಯೂ ಕೂಡ ಹೋರಾಡಿ ಸೆರೆಮನೆವಾಸವನ್ನು ಕೂಡ ಅನುಭವಿಸಿದ್ದರು. ಒಮ್ಮೆ ಊರಿಗೆ ಬರ ಸಂಭವಿಸಿದಾಗ ತಮ್ಮಲ್ಲಿದ್ದ ಧಾನ್ಯವನ್ನೆಲ್ಲ ಜನರಿಗೆ ಹಂಚಿದ್ದರು. ಅಸ್ಪೃಶ್ಯತೆಯ ವಿರುದ್ಧ ಅದನ್ನು ಹೋಗಲಾಡಿಸಲು ಶ್ರಮವನ್ನು ಹಾಕಿದ್ದರು. ಹಾಗೆ ಸ್ವತಂತ್ರ ಚಳುವಳಿಯಲ್ಲಿ ಜನಾಂದೋಲನವನ್ನು ಮಾಡಿ ಸಮಸ್ತ ಜನತೆಯನ್ನು ಚಳುವಳಿಯಲ್ಲಿ ಭಾಗವಹಿಸುವಂತೆ ಮಾಡುತ್ತಿದ್ದರು. ಆ ಸಮಯದಲ್ಲಿ ಗಾಂಧೀಜಿಯವರೊಂದಿಗೆ ನಿಕಟವಾದ ಸಂಪರ್ಕದಲ್ಲಿದ್ದರು. ಅಂದಾನಪ್ಪ ದೊಡ್ಡಮೇಟಿಯವರು ಗಾಂಧೀಜಿಯವರೊಂದಿಗೆ ನಡೆಸಿದ ಪತ್ರವ್ಯವಹಾರಗಳು ಇಂದಿಗೂ ಕೂಡ ಲಭ್ಯವಿವೆ. ಇವರು ಮಾಡುತ್ತಿರುವ ಕಾರ್ಯವನ್ನು ಕಂಡು ಗಾಂಧೀಜಿಯವರು ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕು ಮಾರ್ಚ್ ಮೂರರಂದು ಜಕ್ಕಲಿ ಗ್ರಾಮಕ್ಕೆ ಬಂದಿದ್ದರು. ಆಗ ಅಂದಾನಪ್ಪ ದೊಡ್ಡಮೇಟಿಯವರು ದೊಡ್ಡ ಸಭೆಯನ್ನು ಮಾಡಿ ಜನಾಂದೋಲನವನ್ನೇ ಮಾಡಿದ್ದರು. ಹೀಗೆ ಸ್ವಾತಂತ್ರ್ಯ ಹೋರಾಟಕ್ಕೆ ತಮ್ಮ ಕೊಡುಗೆಯನ್ನು ನೀಡಿದ ಅಂದಾನಪ್ಪ ದೊಡ್ಡಮೇಟಿಯವರು ಅಪ್ಪಟ ಕನ್ನಡ ಪ್ರೇಮಿ, ಕನ್ನಡದ ಕಟ್ಟಾಳು. ಸ್ವತಂತ್ರ ಪೂರ್ವದಲ್ಲಿ ಮುಂಬೈ ವಿಧಾನಸಭೆಯಲ್ಲಿ ಕನ್ನಡದಲ್ಲಿಯೇ ಮಾತನಾಡಿದ್ದರು. ಹಾಗೆ ಗದಗದಿಂದ ಕಲ್ಕಿ ಎಂಬ ಪತ್ರಿಕೆಯನ್ನು ಕೂಡ ಪ್ರಕಟಿಸುತ್ತಿದ್ದರು. ಇನ್ನು ತಾಯಿ ಭುವನೇಶ್ವರಿಯ ತೈಲಚಿತ್ರದ ಬಗ್ಗೆ ನೋಡುವುದಾದರೆ, ಇದನ್ನು ತಯಾರಿಸಲು ಅಂದಾನಪ್ಪ ದೊಡ್ಡಮೇಟಿಯವರು ಮೂರು ತಿಂಗಳುಗಳ ಕಾಲ ಕನ್ನಡ ಸಾಹಿತಿಗಳು, ಹೋರಾಟಗಾರರು, ಕಲಾವಿದರೊಂದಿಗೆ ಚರ್ಚೆ ಮಾಡಿದ್ದರು. ಹತ್ತೊಂಬತ್ತು ನೂರ ಐವತ್ತ್ಮೂರು ಜನವರಿ ಹನ್ನೊಂದರಂದು ಜಕ್ಕಲಿ ಗ್ರಾಮದ ಅನ್ನದಾನೇಶ್ವರ ಮಠದಲ್ಲಿ ಗದಗ್ನ ಚಿತ್ರಕಾರರಾದಂತಹ ಸಿ ಎನ್ ಪಾಟೀಲ್ರವರಿಂದ ಈ ತೈಲಚಿತ್ರವನ್ನು ತಯಾರಿಸಿದ್ದರು. ಈ ತೈಲಚಿತ್ರ ಸುಮ್ಮನೆ ತೆಗೆದಿದ್ದಲ್ಲ, ಏಕೀಕರಣದ ದೂರದೃಷ್ಟಿಯನ್ನು ಇಟ್ಟುಕೊಂಡು ತೆಗೆದಂತಹ ಭುವನೇಶ್ವರಿಯ ತೈಲಚಿತ್ರ. ಈ ತೈಲಚಿತ್ರದಲ್ಲಿ ತಾಯಿ ಭುವನೇಶ್ವರಿ ಒಂದು ಕೈಯಲ್ಲಿ ಕಮಲ, ಪುಸ್ತಕ, ತ್ರಿಶೂಲಗಳಿವೆ. ಹಾಗೆ ಮತ್ತೊಂದು ಕೈಯಲ್ಲಿ ಆಶೀರ್ವದಿಸುತ್ತಿರುವಂತಹ ಚಿತ್ರವೂ ಕೂಡ ಕಾಣುತ್ತದೆ. ಈ ಚಿತ್ರದಲ್ಲಿ ಕರ್ನಾಟಕದ ಕಡಲ ತೀರವನ್ನು ಕೂಡ ಗುರುತಿಸಲಾಗಿದೆ. ಒಟ್ಟಾರೆಯಾಗಿ ಈ ಚಿತ್ರ ಏಕೀಕರಣದ ಕಲ್ಪನೆಯಂತೆಯೇ ರಚನೆ ಮಾಡಲಾಗಿತ್ತು. ಇಂದಿಗೂ ಕೂಡ ಈ ತೈಲಚಿತ್ರದಲ್ಲಿ ತಾಯಿ ಭುವನೇಶ್ವರಿ ದೇವಿ ಪ್ರತಿದಿನ ಪೂಜಿಸಲ್ಪಡುತ್ತಾಳೆ. ಆ ಊರಿನ ಜನತೆಗೆ ತಾಯಿ ಭುವನೇಶ್ವರಿ ದೇವಿಯೇ ಗ್ರಾಮದೇವತೆ. ಇನ್ನೂ ವಿಶೇಷವೆಂದರೆ ಈ ತೈಲಚಿತ್ರದಲ್ಲಿ ಸೂರ್ಯಚಂದ್ರರ ಚಿತ್ರಗಳೂ ಕೂಡ ಇವೆ. ಸೂರ್ಯಚಂದ್ರರು ಇರುವವರೆಗೂ ಈ ನಾಡು ಹೀಗಿರಬೇಕೆಂದು ತೆಗೆದಂತಿದೆ. ಇಲ್ಲಿಗೆ ಭೇಟಿ ನೀಡುವ ಕನ್ನಡ ಪ್ರೇಮಿಗಳು, ಹೋರಾಟಗಾರರು ಈ ಚಿತ್ರವನ್ನು ಕಣ್ತುಂಬಿಕೊಳ್ಳದೆ ಹೋಗುವುದಿಲ್ಲ. ಅಷ್ಟರ ಮಟ್ಟಿಗೆ ಕಲಾಕೃತಿ ಪ್ರತಿಯೊಬ್ಬರ ಹೃದಯವನ್ನು ಕೂಡ ಗೆಲ್ಲುತ್ತದೆ. ಈ ಕಲಾಕೃತಿಯಲ್ಲಿ ನಾಡಿನ ಹದಿನಾರು ಶಕ್ತಿಪೀಠಗಳನ್ನು ಸಂಕೇತಿಸಿರುವುದು ಇನ್ನೂ ವಿಶೇಷ. ಹೀಗೆ ಕನ್ನಡಕ್ಕೆ ತಮ್ಮ ಕೊಡುಗೆಯನ್ನು ನೀಡುತ್ತಿದ್ದಂತಹ ಅಂದಾನಪ್ಪ ದೊಡ್ಡಮೇಟಿಯವರು ಕರ್ನಾಟಕದ ಏಕೀಕರಣಕ್ಕಾಗಿ ಇಪ್ಪತ್ತೊಂದು ದಿನಗಳ ಕಾಲ ಉಪವಾಸ ಸತ್ಯಾಗ್ರಹ ನಡೆಸಿದ್ದರು. ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಅಂದಿನ ಮುಖ್ಯಮಂತ್ರಿಗಳಾದಂತಹ ದೇವರಾಜ ಅರಸರ ಕಾಲದಲ್ಲಿ ಮೈಸೂರು ರಾಜ್ಯ ಕರ್ನಾಟಕ ಎಂದು ಮರುನಾಮಕರಣ ಮಾಡುವಲ್ಲಿ ಅಂದಾನಪ್ಪ ದೊಡ್ಡಮೇಟಿಯವರ ಪಾತ್ರ ತುಂಬ ಅಮೋಘವಾದದ್ದು.
ಹೀಗೆ ಕನ್ನಡವೇ ನನ್ನುಸಿರೆಂದು ಹಗಲಿರುಳು ಹೋರಾಡಿದಂತಹ ಅಪ್ಪಟ ಕನ್ನಡಿಗ, ಕನ್ನಡದ ಕಟ್ಟಾಳು ನಮ್ಮ ಅಂದಾನಪ್ಪ ದೊಡ್ಡಮೇಟಿಯವರು. ಹೀಗೆ ಕನ್ನಡಕ್ಕಾಗಿ ಹೋರಾಡಿದವರ ಬಗ್ಗೆ ಮುಂದಿನ ಪೀಳಿಗೆಗೆ ತಿಳಿಸುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಬ್ಬ ಕನ್ನಡ ವೀರನ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.